ನಕ್ಸಲ್ ನಾಯಕ ಬಿ.ಜಿ. ಕೃಷ್ಣಮೂರ್ತಿ ಅವರ ಮೇಲಿರುವ ಪ್ರಕರಣಗಳ ವಿಚಾರಣೆಗೆ ದಿನಾಂಕ ನಿಗದಿ ಮಾಡಲಾಗಿದೆ. ಬಸ್ ಸುಟ್ಟು ಗೇಟ್ ಬ್ಲಾಸ್ಟ್ ಮಾಡಿದ ಹಾಗೂ ದರೋಡೆ ಪ್ರಕರಣಗಳನ್ನು ಫೆಬ್ರವರಿ 29ರಂದು ವಿಚಾರಣೆ ನಡೆಸಲು ನ್ಯಾಯಾಲಯ ದಿನಾಂಕ ನಿಗದಿ ಮಾಡಿದೆ. ಸಾಕ್ಷಿದಾರರನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಿಸಲಾಗುತ್ತದೆ. agumbe ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 2007 ಮತ್ತು 2009ರಂದು ನಡೆದ ಹೊಸಗದ್ದೆಯಲ್ಲಿ ಬಸ್ಗೆ ಬೆಂಕಿ ಹಚ್ಚಿದ ಪ್ರಕರಣ, agumbe ಅರಣ್ಯ ಗೇಟನ್ನ ಬ್ಲಾಸ್ಟ್ ಮಾಡಿದ ಪ್ರಕರಣ ವಿಚಾರಣೆ ನಡೆಯಲಿದೆ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿದೆ. ಈ ಚಾರ್ಜ್ ಅನ್ನು ಸುಳ್ಳು ಎಂದು ಬಿಜಿಕೆ ನ್ಯಾಯಾಧೀಶರ ಮುಂದೆ ಹೇಳಿದ್ದರಿಂದ ಈ ಪ್ರಕರಣಗಳ ವಿಚಾರಣೆಗೆ shivamogga ದ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರು ವಿಚಾರಣೆಗೆ ದಿನಾಂಕ ನಿಗದಿ ಮಾಡಿದ್ದಾರೆ. 2 ದಿನಗಳ ಒಳಗೆ ಕೇರಳಕ್ಕೆ ಬಿಜಿ ಕೃಷ್ಣಮೂರ್ತಿಯವರನ್ನ ರವಾನೆ ಮಾಡುವ ಸಾಧ್ಯತೆ ಇದೆ.
ಏನು ಬಿ.ಜಿ. ಕೃಷ್ಣಮೂರ್ತಿ ಅವರನ್ನ ಇವತ್ತು ಸಹ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಇವತ್ತು 3 ಪ್ರಕರಣಗಳನ್ನು ಕಾಲ್ಔಟ್ ಆಯಿತು. ಅದರಲ್ಲಿ agumbe ಯ ಹೊಸಗದ್ದೆ ಬಳಿ ಏನು KSRTC ಬಸ್ಸನ್ನು ಸುಟ್ಟರು ಅಂತಕ್ಕಂಥ ಆರೋಪ ಇತ್ತು. ಆ ಕೇಸ್ನಲ್ಲಿ ಚಾರ್ಜನ್ನು ಫ್ರೇಮ್ ಮಾಡಿದ್ರು. ಹಾಗೆ ಇವತ್ತು ಒಟ್ಟು 3 ಕೇಸ್ಗಳಿಗೂ ಇದೇ ಫೆಬ್ರವರಿ 29ನೇ ತಾರೀಕಿಗೆ ದಿನಾಂಕವನ್ನು ನಿಗದಿ ಮಾಡಿ ಮತ್ತು ಎಲ್ಲಿ ತ್ರಿಶೂರ್ ಜೈಲಿಂದ ಏನು ತರಿಸಿದ್ರು ಅವರನ್ನು ಕೇರಳದ ಅಲ್ಲಿಗೆ ವಾಪಸ್ ಅಲ್ಲಿಗೆ ರಿಮ್ಯಾಂಡನ್ನು ಮಾಡಿದೆ ಕೋರ್ಟು. ಆನಂತರ 29ರ ದಿನಾಂಕಕ್ಕೆ ಮುಂದೆ ವಿಚಾರಣೆಯ ದಿನಾಂಕ ಅಂದರೆ ಟ್ರಯಲ್ ಡೇಟನ್ನು ಫಿಕ್ಸ್ ಮಾಡ್ತಾರೆ 29.
ಅದು ಫಿಸಿಕಲಿ ಬರ್ತಾರ ಅಪಿಯರೆನ್ಸ್?
ಅದೇ VC ಇದಕ್ಕೆ ಇದು ಮಾಡಿದ್ದಾರೆ. ಇದು ನೆಕ್ಸ್ಟ್ ಈಗ ಇವತ್ತಿಂದ ಏನು ಬೆಂಗಳೂರು ಬೇರೆ ಬೇರೆ ಕೇಸ್ಗಳಿದ್ದು NIA court, ಅದಕ್ಕೇನಾದರೂ ಮತ್ತೆ ಬಾಡಿ ವಾರೆಂಟ್ ಹೋದರೆ ಮತ್ತೆ ಕರ್ಕೊಂಡು ಬರ್ತಾರೆ.
ಒಟ್ಟಾರೆ ಪ್ರಕ್ರಿಯೆ 2 ದಿವಸ ಏನು ನಡೀತದೆ?
2 ದಿನ ಅಂದರೆ ಈಗ ಕೇಸ್ಗಳು ಏನು 3 ಕೇಸ್ಗಳಿದ್ದು agumbe ಪೊಲೀಸಿಂದ, 3 ಕೇಸಿಗೆ ಸಂಬಂಧಪಟ್ಟ ಹಾಗೆ ಕೇಸ್ಗಳಲ್ಲಿ ಚಾರ್ಜ್ ಏನಂದರೆ ಅವರಿಗೇನು ಅವ್ರ ಮೇಲೆ ಆರೋಪ ಏನಿತ್ತು ಆ ಆರೋಪವನ್ನು ಅವ್ರ ಮುಂದೆ ನ್ಯಾಯಾಲಯ ಓದಿ ಹೇಳಿದಾಗ ಅವರ ಅದನ್ನು ಸುಳ್ಳು ಅಂತ ಅಲ್ಲಗಳೆದಿದ್ರಿಂದ ನ್ಯಾಯಾಲಯ ಮುಂದಿನ ದಿನಾಂಕದಲ್ಲಿ ವಿಚಾರಣೆ ದಿನಾಂಕವನ್ನು ನಿಗದಿಪಡಿಸ್ತಾರೆ ಫೆಬ್ರವರಿ 29ಕ್ಕೆ. ಆ ನಂತರ ಟ್ರಯಲ್ಲು ಕಂಟಿನ್ಯೂ ಆಗುತ್ತೆ, ವಿಚಾರಣೆ ಕಂಟಿನ್ಯೂ ಆಗುತ್ತೆ. ಸಾಕ್ಷಿ
ಅಂದ್ರೆ 29 ಮುಂದುವರೆದ ವಿಚಾರಣೆ ಅಲ್ಲ?
ಮುಂದುವರೆದ ವಿಚಾರಣೆ ಅಂದರೆ ಅವತ್ತು ವಿಚಾರಣೆಯನ್ನು ಅಂದರೆ ಎವಿಡೆನ್ಸ್ ಡೇಟನ್ನು ಫಿಕ್ಸ್ ಮಾಡ್ತಾರೆ ಅವತ್ತು 29.
ಮೂರು ಪ್ರಕರಣ ಒಟ್ಟಾಗಿ ಆಗುತ್ತೆ ಸರ್ ಹೇಗೆ?
ಒಟ್ಟಾಗಿ ಅಂದರೆ ಒಂದೇ ದಿನಕ್ಕೆ ನಿಗದಿಪಡಿಸ್ತಾರೆ, ಬೇರೆ ಬೇರೆ ಪ್ರತ್ಯೇಕ ಪ್ರಕರಣಗಳು ಮೂರನ್ನು. ಆದರೆ ವಿಚಾರಣೆಗೆ ಅದೇ ದಿನಕ್ಕೆ ಡೇಟನ್ನು ಕೊಡ್ತಾರೆ. ಮೂರು ಕಂಟಿನ್ಯೂಸ್ ಟ್ರಯಲ್ ಆಗುತ್ತೆ.
ಸರ್, ಇನ್ನೂ ಎರಡು ಅದೇ ಸರ್, ಒಟ್ಟು ಐದು ಇದ್ದಿದ್ದು.
ಇನ್ನೆರಡು 5 ಕೇಸು, 2 ಕೇಸುಗಳು thirthahalli ಯಲ್ಲಿ, ಅವೆರಡು ಇನ್ನು FIR ಸ್ಟೇಜಲ್ಲಿ ಇರೋದ್ರಿಂದ ಚಾರ್ಜ್ ಶೀಟ್ ಆಗಿಲ್ಲ ಇನ್ನು 2 ಪ್ರಕರಣಗಳಲ್ಲಿ. ಆಮೇಲೆ ನಗರ ಇದಕ್ಕೂ ಸಹ ಅದು FIR ಇದೆ, ಅದು ಇನ್ನೂ ಗೊತ್ತಾಗಿಲ್ಲ, ಚಾರ್ಜ್ ಶೀಟ್ಗಳಾಗಿಲ್ಲ.
ಸರ್, ಇವ ಆರೋಗ್ಯ ಸ್ಥಿತಿ ಹೇಗಿದೆ ಸರ್?
ಆರೋಗ್ಯ ಈಗ ಪರವಾಗಿಲ್ಲ, ಯಾಕಂದರೆ ಜರ್ನಿ ಮಾಡಿದ್ರಿಂದ ಸುಸ್ತಾಗಿದ್ರು. ಈಗ ನಿನ್ನೆ ಜೈಲಿನಲ್ಲಿ ಟ್ರೀಟ್ಮೆಂಟ್ ಇದೆಲ್ಲ ಆಗಿದ್ರಿಂದ ಈಗ ಆರೋಗ್ಯ ಸುಧಾರಿಸ್ತಾರೆ.
ಈಗ ಅವ್ರು ವಾಪಸ್ ತ್ರಿಶೂರು ಅಥವಾ?
ವಾಪಸ್ ತ್ರಿಶೂರಿಗೆ ಅಂದರೆ ಇವತ್ತು ರಾತ್ರಿ ಇದಾಗೋದ್ರಿಂದ ನಾಳೆ ಬೆಳಗ್ಗಿನ ಜಾವ shivamogga ದಿಂದ ತ್ರಿಶೂರಿಗೆ ಅವ್ರನ್ನ ಇದು ಮಾಡಿ.
Okay sir.
Okay. 30ನೇ ತಾರೀಕು ಜನವರಿ ನಮ್ಮ ಈಸ್ಟ್ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನ staff and officers traffic fines ಹಾಕುವಾಗ BH ರೋಡ್ನಲ್ಲಿ ಇಬ್ಬರು ಗಾಡಿ ಮೇಲೆ ಬರ್ತಾ ಇರ್ತಾರೆ. ಅಲ್ಲಿ ಬಂದು ಅವಾಚ್ಯವಾಗಿ ಮಾತನ್ನು ಕೂಡ ಆಡ್ತಾರೆ ನಮ್ಮ ಪೊಲೀಸವರ ವಿರುದ್ಧ. ಅದಾದ ನಂತರ ಸ್ವಲ್ಪ ಇವರು ಡ್ಯೂಟಿ ಏನು ಮಾಡ್ತಾ ಇರ್ತಾರೆ ಅದಕ್ಕೂ ಕೂಡ ತಡೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇಮಿಡಿಯೇಟ್ಲಿ ಅಲ್ಲಿ ಯಾರು ಸ್ಟಾಫ್ ಇದ್ರು ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ತಗೊಂಡು ಒಂದು 353 ಸೆಕ್ಷನ್ ಕಡೆ ಅಡಿಯಲ್ಲಿ ಮತ್ತು 504 and 506 of IPC ಈ ಮೂರು ಸೆಕ್ಷನ್ನ ಹಾಕಿ ಒಂದು FIR ಮಾಡಿದ್ದೀವಿ. ಆರೋಪಿತರು ಯಾರಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿ ಜೈಲ್ಗೂ ಕೂಡ ಕಳಿಸ್ಕೊಟ್ಟಿದ್ದೀವಿ. ಪೊಲೀಸವರು ಡ್ಯೂಟಿ ಮಾಡುವಾಗ ಈ ರೀತಿ ಸಾರ್ವಜನಿಕರು ಅಡಚಣೆ ಮಾಡ್ತಕ್ಕಂಥದ್ದು ತಪ್ಪಾಗ್ತದೆ. ಏನಕ್ಕಂತಂದರೆ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಮಾತಾಡ್ಕೊಳ್ಬೋದು, ಏನು ಎತ್ತ ಅಂತಂದು ಸೀನಿಯರ್ ಆಫೀಸರ್ಸ್ ಕೂಡ ಇರ್ತಾರೆ, ಅಲ್ಲಿ ಕೂಡ ಹೇಳೋದು ಸೂಕ್ತ ಆಗ್ತದೆ. ಅದು ಬಿಟ್ಟು ಅಲ್ಲಿ ಪೊಲೀಸವ್ರ ಹತ್ರನೇ ವಾಗ್ವಾದ ಮಾಡ್ತಕ್ಕಂಥದ್ದಾಗಲಿ ಅದನ್ನೆಲ್ಲ ಮಾಡೋದು ಕಾನೂನು ರೀತಿ ತಪ್ಪಿರ್ತದೆ.
ಸರ್, ಯಾವ ರೀತಿ ಕ್ರಮ ಸರ್ ಪ್ರಕರಣ?
FIR ಮಾಡಿದ್ದೀವಿ, 353 FIR ಮಾಡಿದ್ದೀವಿ. ಅವ್ರು ಜೈಲು ಕೂಡ ಹೋಗಿದ್ದಾರೆ ಇಬ್ರು. ಇನ್ನೂ ಇಬ್ರು ಆರೋಪಿತರಿದ್ದಾರೆ, ಅವ್ರನ್ನೂ ಕೂಡ ಮಾಡ್ತೀವಿ. ಹೌದು, ಇಬ್ರು.
ಏನು ಬ್ಯಾಕ್ಗ್ರೌಂಡ್ ಸರ್?
ಬ್ಯಾಕ್ಗ್ರೌಂಡ್ ಸ್ವಲ್ಪ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ ಅವ್ರದ್ದು, ಅದನ್ನು ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಸರಿನಾ?
ಅಲ್ಲ, ಪೊಲೀಸರಿಗೆ ಈ ಥರ ಮಾಡಿದ್ರೆ
ಓಕೆ. ಇಲ್ಲ, ಅದಕ್ಕೇನೆ 353 ಕೇಸ್ ಮಾಡಿದ್ದೀವಿ. ಈ ರೀತಿ ಲೂಸ್ ಟಾಕಿಂಗ್ ಮಾಡೋದಾಗ್ಲಿ ಅಥವಾ ಡ್ಯೂಟಿಗೆ ಅವರು ಅಡಚಣೆ ಮಾಡ್ತಕ್ಕಂಥದ್ದು it is not tolerable. ಅದು ಯಾವುದೇ ಕಾರಣಕ್ಕೂ ಟಾಲರೇಟ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕೋಸ್ಕರನೇ ಕೇಸ್ ಕೂಡ ಮಾಡಿದ್ದೀವಿ, ಅವರಿಗೆ ಜುಡಿಷಿಯಲ್ ಕಸ್ಟಡಿ ಕೂಡ ಆಗಿದೆ.
ಅಲ್ಲ, ಪೊಲೀಸರು ಅನ್ನೋದು ಭಯನೇ ಇಲ್ದಂಗೆ ಅಂದ್ರೆ ಇದೊಂದೇ ಅಲ್ಲ, ಹಲವಾರು ಪ್ರಕರಣಗಳಲ್ಲಿ
ಅದಕ್ಕೆ FIR ಮಾಡಿ ಜೈಲಿಗೆ ಕಳಿಸಿರೋದು. ಅಲ್ಲ, ಬೇರೆ ಯಾವ ಪ್ರಕರಣ ಹೇಳಿ, ಇವಾಗ ಈ ಪ್ರಕರಣದ ಬಗ್ಗೆ ಮಾತಾಡೋಣಂತೆ. ಬೇರೆ ಯಾವ್ದಾದ್ರು ಪ್ರಕರಣ ಇತ್ತು ಅಂತಂದ್ರೆ, ಬೇರೆ ಪ್ರಕರಣ ಇತ್ತು ಅಂತಂದ್ರೆ ನಮಗೆ ತಿಳಿಸಿ.
ಒಟ್ಟಾರೆ ಈ ಕೆಲವು ನಟೋರಿಯಸ್ಗಳು ಪೊಲೀಸರು ಭಯ ಇಲ್ದಂಗೆ.
ಈಗ ಏನಾಗ್ತದೆ, ಆಟದ ಆ ಥರ ಅಲ್ಲ, ಈಗ ನಮ್ಮ ಸಮಾಜದಲ್ಲಿ ಕೆಲವು ಕ್ರಿಮಿನಲ್ ಎಲಿಮೆಂಟ್ಸ್ ಇರ್ತಾರೆ, ಅದಕ್ಕೋಸ್ಕರನೇ ಅವ್ರಿಗೆ FIR ಆಗೋದು, ಜೈಲಿಗೆ ಹೋಗೋದು, ಇದೆಲ್ಲದೂ ಅದೇ ರೀತಿನೇ ಆಗೋದು. ಕೆಲವೊಬ್ರು ರಿಫಾರ್ಮ್ ಆಗ್ತಾರೆ, ಕೆಲವೊಬ್ರು ರಿಫಾರ್ಮ್ ಆಗಲ್ಲ. ಈ ರೀತಿ ಯಾವಾಗ ಮಾಡ್ತಾರೆ, ನಿರ್ದಾಕ್ಷಿಣ್ಯವಾಗಿ ಅವ್ರ ವಿರುದ್ಧ ಕ್ರಮ ತಗೊಂಡ್ರೆ ಸ್ವಲ್ಪ ಲೈನಿಗೆ ಬರ್ತಾರೆ. ಸೊ ಆ ಟೈಪ್ ನಾವು ಮಾಡ್ತಾ ಇದ್ದೀವಿ. FIR ಕೂಡ ಆಗಿದೆ ಅವ್ರ ವಿರುದ್ಧ, ಜೈಲ್ಗೂ ಕೂಡ ಹೋಗಿದ್ದಾರೆ.
ಏನೇನು ಕಾನೂನು ಕ್ರಮ ತಗೊಳ್ಬೇಕು ಅದನ್ನು ತಗೊಳ್ತೀವಿ.
ಅವ್ರ ಕೆಲಸಕ್ಕೆ ಅಡ್ಡಿಪಡಿಸಿದಲ್ಲದೆ ಸರ್, ಒಳ್ಳೆ ಎಲ್ಲ ಅವ್ರ ಮೇಲೆ ಹಲ್ಲೆಗೂ ಮುಂದಾಗ್ತಾರೆ ಪೊಲೀಸರ ಮೇಲೆ.
ಎಲ್ಲ 353 ಸೆಕ್ಷನ್ ಓದಿ, ಅದರಲ್ಲಿ ಎಲ್ಲದು ಅವ್ರು ಏನೇನು ಮಾಡಿದ್ದಾರೆ ಎಲ್ಲದು ಕೂಡ ಇನ್ಕ್ಲೂಡ್ ಆಗ್ತದೆ. ಹಾಂ, ಓಕೆ.